Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವಿಧಿ ಪ್ರಕಾರವಾಗಿ ತುಳಸಿ ವಿವಾಹ ಅಥವಾ ತುಳಸಿ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಮಗೆ ಯಾವ ಯಾವ ವಸ್ತುಗಳು ಪ್ರಮುಖವಾಗಿ ಬೇಕಾಗತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ತುಳಸಿ ಹಬ್ಬ ಮಾಡೋದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡ್ರೆ ಅಥವಾ ಪೂಜೆಗೆ ಯಾವ್ಯಾವ ವಸ್ತುಗಳು ಬೇಕೋ ಅದೆಲ್ಲದನ್ನು ಕೂಡ ತೆಗೆದಿಟ್ಕೊಂಡ್ರೆ ತುಂಬ ಸುಲಭವಾಗಿ ನಾವು ಅಂದ್ಕೊಂಡಿರುವಂತಹ ಸಮಯಕ್ಕೇ ಪೂಜೆಯನ್ನು ನೆರವೇರಿಸ್ಬೋದು. ಹಾಗಾದರೆ ಈ ತುಳಸಿ ಹಬ್ಬ ಮಾಡೋದಕ್ಕೆ ಯಾವ್ಯಾವ ವಸ್ತುಗಳು ಬೇಕು, ಯಾವ ರೀತಿ ನಾವು ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ತುಳಸಿ ಹಬ್ಬ ಯಾವತ್ತು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಬ್ಬದ ಹಿಂದಿನ ದಿವಸನೇ ಎಲ್ಲವನ್ನೂ ಕೂಡ ನಾವು ಸಿದ್ಧತೆ ಮಾಡ್ಕೊಬೇಕು. ಯಾವುದೇ ಒಂದು ಪೂಜೆಯಲ್ಲೂ ಕೂಡ ಪ್ರಮುಖವಾಗಿ ನಮಗೆ ಬೇಕಾಗುವಂಥದ್ದು ಅರ್ಶಿನ, ಕುಂಕುಮ ಹಾಗೆ ಅಕ್ಷತೆ. ಅದನ್ನು ತೆಗೆದಿಟ್ಕೊಳ್ಳಿ, ಖಾಲಿಯಾಗಿದ್ದರೆ ತರಿಸಿ ತುಂಬಿಸಿ ಇಟ್ಕೊಳ್ಳಿ. ಅನಂತರ ತುಳಸಿ ಹಬ್ಬದಲ್ಲಿ ಪ್ರಮುಖವಾಗಿ ಬೇಕಾಗುವಂಥದ್ದು ಅರ್ಶಿಣದ ಕೊಂಬು. ಅರ್ಶಿಣದ ಕೊಂಬಿಗೆ ಮೂರು ಎಳೆ ಅರ್ಶಿಣದ ದಾರವನ್ನು ಕಟ್ಟಿ ರೆಡಿ ಮಾಡಿ ಇಟ್ಕೊಬೇಕಾಗತ್ತೆ. ಅರ್ಶಿಣದ ಕೊಂಬು ಬೇಕೇ ಬೇಕು, ಅರ್ಶಿಣದ ಕೊಂಬಿಲ್ಲದೆ ವಿವಾಹ ಮಾಡೋದಕ್ಕಾಗಲ್ಲ. ಹಾಗಾಗಿ ಇನ್ನು ಮುಖ್ಯವಾಗಿ ಕಟ್ಟಿರುವಂಥ ಹೂವು ಬೇಕಾಗತ್ತೆ. ಯಾವುದೇ ಥರದ ಹೂವು ಆಗಿರ್ಬೋದು, ಮಲ್ಲಿಗೆ, ಕನಕಾಂಬರ, ಸೇವಂತಿಗೆ, ಯಾವ ಹೂವು ಸಿಗುತ್ತೋ ಆ ಹೂವಿನ ಹಾರವನ್ನು ತೆಗೆದಿಟ್ಕೊಳ್ಳಿ. ಜೊತೆಗೆ ಬಿಡಿ ಹೂಗಳು ಕೂಡ ಸಾಕಷ್ಟು ಬೇಕಾಗತ್ತೆ, ಅದಕ್ಕೋಸ್ಕರ ಬಿಡಿ ಹೂಗಳನ್ನು ಕೂಡ ತೆಗೆದಿಟ್ಕೊಳ್ಳಿ. ಜೊತೆಗೆ ನೀವು ತುಳಸಿ ಜೊತೆ ಕೃಷ್ಣನನ್ನು ಕೂರಿಸಿ ಕೃಷ್ಣನನ್ನು ಪೂಜೆ ಮಾಡ್ತೀರಾ, ಅರ್ಚನೆ ಮಾಡ್ತೀರಾ ಅಂದರೆ ತುಳಸಿ ದಳಗಳಾಗಿರ್ಬೋದು ಅಥವಾ ಬೇರೆ ಯಾವುದೇ ಪತ್ರೆಗಳನ್ನಾಗಲಿ ನೀವು ತೆಗೆದಿಟ್ಕೋಬೇಕಾಗತ್ತೆ. ಇನ್ನು ಪೂಜೆಗೆ ವೀಳ್ಯದೆಲೆ ಹಾಗೆ ಅಡಿಕೆ ಬೇಕಾಗತ್ತೆ. ಇನ್ನು ತುಳಸಿ ದೇವಿಗೆ ಬ್ಲೌಸ್ ಪೀಸು, ಬಳೆಗಳು, ಅಲಂಕಾರ ಮಾಡೋದಕ್ಕೆ ಒಡವೆ, ಅಥವಾ ನೀವು ತುಳಸಿ ಪಾಟ್ಗೆ ಅಥವಾ ತುಳಸಿ ಬೃಂದಾವನಕ್ಕೆ ಸೀರೆ ಉಡಿಸ್ತೀರಾ ಅಂತಂದರೆ ಸೀರೆಯನ್ನು ಕೂಡ ತೆಗೆದಿಟ್ಕೊಬೋದು. ಇನ್ನು ಗೆಜ್ಜೆ ವಸ್ತ್ರ ಬೇಕಾಗತ್ತೆ ತುಳಸಿ ಗಿಡಕ್ಕೆ ಹಾಗೆ ವಿಷ್ಣುವಿಗೆ ಹಾಕೋದಕ್ಕೆ. ಇನ್ನು ವಿಶೇಷವಾಗಿ ಈ ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚುವಂಥದ್ದು ಕೂಡ ಸುಮಾರು ಜನ ತುಳಸಿ ಹಬ್ಬದ ದಿವಸ ಮಾಡ್ತಾರೆ. ಹಾಗಾಗಿ ತುಳಸಿ ಹಬ್ಬದ ದಿವಸ ನೀವು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ತೀರಾ ಅಂದರೆ ಆ ಬತ್ತಿಯನ್ನು ಕೂಡ ತೆಗೆದಿಟ್ಕೊಳ್ಳಿ. ಹಾಗೆ ಆ ಬತ್ತಿ ಹಾಕಿ ದೀಪ ಹಚ್ಚೋದಕ್ಕೆ ಒಂದು ದೊಡ್ಡದಾಗಿರುವಂತಹ ದೀಪವನ್ನು ಕೂಡ ತಗೋಬೇಕು. ಅನಂತರ ತುಳಸಿ ಗಿಡದ ಮುಂದೆ ಹಚ್ಚೋದಕ್ಕೆ ದೀಪಗಳನ್ನ ತಗೊಳ್ಳಿ. ಹೊರಗಡೆ ಪೂಜೆ ಮಾಡುವವರು ಗಾಳಿ ತುಂಬಾ ಬೀಸ್ತಾ ಇರುತ್ತೆ, ಎಷ್ಟೇ ಸಲ ನಾವು ದೀಪ ಹಚ್ಚಿದ್ರೂ ಕೂಡ ದೀಪಗಳು ಆರೋಗ್ತಾ ಇರುತ್ತೆ. ಹಾಗಾಗಿ ದೀಪಗಳು ಆರೋಗದೇ ಇರೋ ಥರ ಗ್ಲಾಸ್ ಇರೋವಂತಹದ್ದನ್ನು ತೆಗೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಇನ್ನು ನೈವೇದ್ಯಕ್ಕೆ ಅಂತ ಹಣ್ಣುಗಳು ಎಷ್ಟು ಥರದ್ದಾದರೂ ಹಣ್ಣುಗಳು ಇಟ್ಕೋಬೋದು. ಮೂರು ಥರ, ಐದು ಥರ ಅಥವಾ ಬರೀ ಬಾಳೆಹಣ್ಣನ್ನು ಕೂಡ ಇಟ್ಟು ನೀವು ನೈವೇದ್ಯ ಮಾಡ್ಬೋದು. ತೆಂಗಿನಕಾಯಿ ಕೂಡ ಬೇಕಾಗತ್ತೆ ಒಂದು ನಾವು ಒಡೆದು ನೈವೇದ್ಯ ಮಾಡೋದಕ್ಕೆ. ದೀಪಗಳಿಗೆ ಹಾಕೋದಕ್ಕೆ ಎಣ್ಣೆ ಬೇಕು, ಹಾಗೆ ಗಂಧದ ಕಡ್ಡಿ ಅಂದರೆ ಅಗರಬತ್ತಿ ಬೇಕಾಗತ್ತೆ, ಕರ್ಪೂರ ಬೇಕಾಗತ್ತೆ. ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚೋದಕ್ಕಾಗಿರ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋದಕ್ಕಾಗಿರ್ಬೋದು.
ಆ ತಟ್ಟೆ ಒಳಗಡೆ ಹಾಕೋದಕ್ಕೆ ಅಕ್ಕಿ ಬೇಕಾಗತ್ತೆ, ಅದನ್ನು ಕೂಡ ತೆಗೆದಿಟ್ಕೊಳ್ಳಿ. ಧೂಪ ಬೇಕು, ಅದನ್ನು ಕೂಡ ತೆಗೆದಿಟ್ಕೊಳ್ಳಿ. ಹಾಗೆ ಮುಖ್ಯವಾಗಿ ಬೆಟ್ಟದ ನೆಲ್ಲಿಕಾಯಿ ಬೇಕು. ಬೆಟ್ಟದ ನೆಲ್ಲಿಕಾಯಲ್ಲಿ ಆರತಿ ಮಾಡದೇ ಇದ್ದರೆ ತುಳಸಿ ಹಬ್ಬ ಸಂಪೂರ್ಣ ಆಗೋದೇ ಇಲ್ಲ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿಗಳನ್ನು ಕೂಡ ನೀವು ತೆಗೆದಿಟ್ಕೋಬೇಕು. ಬೆಸ ಸಂಖ್ಯೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿಗಳನ್ನ ನೀವು ಆರತಿ ಮಾಡಬೇಕಾಗತ್ತೆ, ಐದು ಅಥವಾ ಏಳು ಈ ರೀತಿಯಾಗಿ. ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋದಕ್ಕೆ ತುಪ್ಪದ ಬತ್ತಿಗಳು ಬೇಕಾಗತ್ತೆ, ಅದನ್ನು ಕೂಡ ಸಿದ್ಧ ಮಾಡಿ ಇಟ್ಕೊಬೇಕು. ಹಾಗೆ ದಾರ ಬೇಕಾಗ್ಬೋದು ತುಳಸಿ ಗಿಡಕ್ಕೆಲ್ಲ ಕಟ್ಟೋದಕ್ಕೆ, ಅದನ್ನು ಕೂಡ ತೆಗೆದಿಟ್ಕೊಳ್ಳಿ. ಇನ್ನು ಬಹಳ ಪ್ರಮುಖವಾಗಿ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆ ಬೇಕಾಗತ್ತೆ. ಇದು ವಿಷ್ಣುವಿನ ಸ್ವರೂಪ. ತುಳಸಿ ಗಿಡದೊಳಗಡೆ ಇದನ್ನು ಇಟ್ಟು ವಿವಾಹ ಮಾಡುವಂಥದ್ದು ವಿಷ್ಣುವಿಗೂ ಹಾಗೂ ತುಳಸಿಗೂ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆಯನ್ನು ಕೂಡ ನೀವು ತೆಗೆದಿಟ್ಕೋಬೇಕು. ಮುಂಚೆ ಎಲ್ಲ ತುಳಸಿ ಗಿಡದ ಪಕ್ಕದಲ್ಲಿ ಬೆಟ್ಟದ ನೆಲ್ಲಿಕಾಯಿ ಗಿಡನೂ ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ರು. ಆದರೆ ಎಲ್ಲರ ಮನೆಯಲ್ಲೂ ಕೂಡ ಬೆಟ್ಟದ ನೆಲ್ಲಿಕಾಯಿ ಗಿಡ ಇರೋದಿಲ್ಲ. ಹಾಗಾಗಿ ಇವಾಗ ಬೆಟ್ಟದ ನೆಲ್ಲಿಕಾಯಿಯ ಒಂದು ರೆಕ್ಕೆಯನ್ನು ಕಿತ್ಕೊಂಡು ಬಂದು ಅದನ್ನೇ ಇಟ್ಟು ಪೂಜೆ ಮಾಡುವಂಥದ್ದು, ವಿವಾಹ ಮಾಡುವಂಥದ್ದನ್ನು ಆಚರಣೆ ಮಾಡ್ತಾರೆ. ಇದು ಸಿಗಲೇ ಇಲ್ಲ ಅಂತ ಅಂದ ಪಕ್ಷದಲ್ಲಿ ಒಂದು ಚಿಕ್ಕ ಕೃಷ್ಣನ ವಿಗ್ರಹವನ್ನು ತುಳಸಿ ಗಿಡದೊಳಗಡೆ ಇಟ್ಟು ಪೂಜೆಯನ್ನು ಮಾಡ್ಬೋದು, ಅಥವಾ ಸಾಲಿಗ್ರಾಮವನ್ನು ಇಟ್ಟು ಪೂಜೆ ಮಾಡಿದ್ರೂ ಕೂಡ ನಡೆಯುತ್ತೆ. ಇದು ಯಾವುದು ನಮ್ಮ ಮನೆಯಲ್ಲಿ ಇಲ್ಲ ಅಂತಂದರೆ ನೀವು ಕೇವಲ ತುಳಸಿ ಗಿಡದ ಪೂಜೆಯನ್ನು ಮಾಡಿದ್ರೂ ಕೂಡ ನಡೆಯುತ್ತೆ ಸರಳವಾಗಿ. ನೋಡಿದ್ರಲ್ವ ಸ್ನೇಹಿತರೆ, ಇಷ್ಟು ವಸ್ತುಗಳು ನಮಗೆ ಮುಖ್ಯವಾಗಿ ತುಳಸಿ ಹಬ್ಬ ಆಚರಣೆ ಮಾಡೋದಕ್ಕೆ ಬೇಕಾಗತ್ತೆ. ಇದಿಷ್ಟನ್ನು ಕೂಡ ನೀವು ಮುಂಚೆನೇ ತೆಗೆದಿಟ್ಕೊಂಡ್ರೆ ಸುಲಭವಾಗಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.